ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ನಾವು 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಕೌರವೇಂದ್ರನ ಕೊಂದೆ ನೀನು ಎನ್ನುವ ಪದ್ಯವನ್ನು, kumaravyasa ಮಹಾಕವಿ ಬರೆದಿರುವ ಕೌರವೇಂದ್ರನ ಕೊಂದೆ ನೀನು ಎನ್ನುವ halagannada padyada ಹೊಸಗನ್ನಡದ ರಾಗ ಸಂಯೋಜನೆಯಲ್ಲಿ ಹಾಡುವ ಪ್ರಯತ್ನವನ್ನು ಮಾಡೋಣ. ಇದರ ಮೂಲ ರಚನೆ kumaravyasa, ಹೊಸಗನ್ನಡದ ಪದರಚನೆ ಬನ್ನೂರು ಮಹೇಂದರ್. ಹಾಡುತ್ತಿರುವವರು ಲಿಂಗರಾಜ್ ಹಳ್ಳದ್, ಶಿಕ್ಷಕರು, ವರದಾ ಪ್ರೌಢಶಾಲೆ, ಗೊಂದಿ. ಧಾಟಿ ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗತೈತಿ ಈ ಜಗದಲ್ಲಿ ಕಾಣು ಎನ್ನುವ ಧಾಟಿಯಲ್ಲಿ ನಾವು ಈ ಪದ್ಯವನ್ನು ಹಾಡ್ತಾ ನೋಡೋಣ. ಮಹಾಭಾರತದಿ ನಮ್ಮ ಕರ್ಣನು ದುರಾದೃಷ್ಟದವನು, ಹುಟ್ಟಿದಂದಿನಿಂದ ಸಾಯುವ ತನಕ ನೊಂದು ಬೆಂದನಿವನು. ಕುಂತಿಯ ಮೊದಲನೆಯ ಮಗನು, ತ್ಯಾಗಕ್ಕೆ ಹೆಸರಾದ ಇವನು. ಮಹಾಭಾರತದಿ ನಮ್ಮ ಕರ್ಣನು ದುರಾದೃಷ್ಟದವನು, ಮಹಾಭಾರತದಿ ನಮ್ಮ ಕರ್ಣನು ದುರಾದೃಷ್ಟದವನು, ಹುಟ್ಟಿದಂದಿನಿಂದ ಸಾಯುವ ತನಕ ನೊಂದು ಬೆಂದನಿವನು. ಕುಂತಿಯ ಮೊದಲನೆಯ ಮಗನು, ತ್ಯಾಗಕ್ಕೆ ಹೆಸರಾದ ಇವನು. ಕುಂತಿಯ ಮೊದಲನೆಯ ಮಗನು, ತ್ಯಾಗಕ್ಕೆ ಹೆಸರಾದ ಇವನು. ದ್ಯೂತದಾಟದಲ್ಲಿ ಸೋತ ಪಾಂಡವರು ವನವಾಸ ಮುಗಿಸಿದರು. ಅಜ್ಞಾತವಾಸ ಮುಗಿಸಿ ಬಂದು ತಮ್ಮ ರಾಜ್ಯ ಕೇಳಿದರು. ಕೊಡದ ಸುಯೋಧನನಲ್ಲಿಗೆ ಕೃಷ್ಣನ ಸಂಧಿಗೆ ಕಳಿಸಿದರು. ವೀರ ವಿದುರನ ಬಳಿಗೆ ಕೃಷ್ಣನು ಮೊದಲ ಭೇಟಿ ಕೊಟ್ಟ. ಇದನ್ನು ಅರಿತ ದುರ್ಯೋಧನನು ವಿದುರನನ್ನು ಜರಿದ. ಕೋಪದಿ ವಿದುರನು ಬಿಲ್ಲನು ಮುರಿದು ಯುದ್ಧದಿ ಹಿಂದೆಗೆದ. ವಿದುರನ ಬಳಿಕ ಕೃಷ್ಣನು ತಂತ್ರದಿ ಕರ್ಣನ ಸಂಧಿಸಿದ. ಕೃಷ್ಣನು ಕರ್ಣನ ಸಂಧಿಸಿದ, ಕರ್ಣದಿ ದ್ವಂದ್ವವನು ಸುರಿದ. ಮಹಾಭಾರತದಿ ನಮ್ಮ ಕರ್ಣನು ದುರಾದೃಷ್ಟದವನು, ಹುಟ್ಟಿದಂದಿನಿಂದ ಸಾಯುವ ತನಕ ನೊಂದು ಬೆಂದನಿವನು. ಕುಂತಿಯ ಮೊದಲನೆಯ ಮಗನು, ತ್ಯಾಗಕ್ಕೆ ಹೆಸರಾದ ಇವನು.
ಕೃಷ್ಣನು ಕರ್ಣನ ಬಳಿಗೆ ಬಂದು ತಂಗಿ ಗಂಡನೆಂದು ಬಗೆದು ಸರಸದಿ ಕೈಯ ಹಿಡಿದು ಎಳೆದು ತಾರಥದಲ್ಲಿ ಕೂರಿಸಿದ. ನಿಮ್ಮ ಪಾದದಿ ಬಳಿ ಸಮ ಗೌರವ ತನಗೆ ಬೇಡವೆಂದ. ದೇವ ಮುರಾರಿ ಹೆದರುತ್ತಿರುವೆನು ಎಂದು ಕರ್ಣ ನುಡಿದ. ಪ್ರಾಣ ಗೆಳೆಯನಂತೆ ತೊಡೆಯು ತಾಕುವಂತೆ ಕರ್ಣನ ಬಳಿ ಬಂದು ಯಾದವ ಕೌರವರಲ್ಲಿ ಭೇದವೂ ಇಲ್ಲವೆಂದು ನುಡಿದ. ಪಾಂಡವ ಕೌರವರೆಲ್ಲರಲ್ಲೂ ನೀ ಹಿರಿಯವನೆಂದು ತಿಳಿಸಿ ನೀನೇ ರಾಜನೆಂದು ನುಡಿದ. ಇದನ್ನು ತಿಳಿಯ ನೀನು ಎಂದ. ಮಹಾಭಾರತದಿ ನಮ್ಮ ಕರ್ಣನು ದುರಾದೃಷ್ಟದವನು, ಹುಟ್ಟಿದಂದಿನಿಂದ ಸಾಯುವ ತನಕ ನೊಂದು ಬೆಂದನಿವನು. ಕುಂತಿಯ ಮೊದಲನೆಯ ಮಗನು, ತ್ಯಾಗಕ್ಕೆ ಹೆಸರಾದ ಇವನು. ಕುಂತಿಯು ಪಡೆದ 5 ಮಂತ್ರದಲ್ಲಿ ಮೊದಲಿಗ ನೀನೆಂದ. ನಿನ್ನಯ ನಂತರ ಧರ್ಮರಾಯನು ಬಳಿಕ ಭೀಮನೆಂದ. ನಾಲ್ಕನೇ ಮಂತ್ರದಿ ವೀರ ಅರ್ಜುನ ಜನಿಸಿ ಬಂದನೆಂದ. ಐದನೇ ಮಂತ್ರದಿ ಮಾದ್ರಿಯ ಗರ್ಭದಿ ಅವಳಿ ಮಕ್ಕಳೆಂದ. ಹಸ್ತಿನಪುರಕ್ಕೆ ರಾಜನಾಗಿ ನಿನ ಮಾಡುವೆನು ಎಂದ. ಪಾಂಡವ ಕೌರವರೆಲ್ಲರೂ ನಿನ್ನಯ ಸೇವೆ ಮಾಡುವರೆಂದ. ದುರ್ಯೋಧನನ ಬಾಯಂಜಲಿಗೆ ಕೈಯೊಡ್ಡುವುದೇಕೆ ಕರ್ಣ ನೀನೇ ಹೇಳು ಎಂದ. ಅದನ್ನು ತಿಳಿಯ ನೀನು ಎಂದ. ಮಹಾಭಾರತದಿ ನಮ್ಮ ಕರ್ಣನು ದುರಾದೃಷ್ಟದವನು, ಹುಟ್ಟಿದಂದಿನಿಂದ ಸಾಯುವ ತನಕ ನೊಂದು ಬೆಂದನಿವನು. ಕುಂತಿಯ ಮೊದಲನೆಯ ಮಗನು, ತ್ಯಾಗಕ್ಕೆ ಹೆಸರಾದ ಇವನು. ಕುಂತಿಯ ಮೊದಲನೆಯ ಮಗನು, ತ್ಯಾಗಕ್ಕೆ ಹೆಸರಾದ ಇವನು. ಕುಂತಿಯ ಮೊದಲನೆಯ ಮಗನು, ತ್ಯಾಗಕ್ಕೆ ಹೆಸರಾದ ಇವನು. ಧನ್ಯವಾದಗಳು ಆತ್ಮೀಯರೇ. ಇನ್ನು ಈ ಪದ್ಯದ ಮುಂದುವರಿದ ಭಾಗ ತಮಗೆ ಬೇಕು ಅಂತಂದರೆ
ಈ ಪದ್ಯದ ಮುಂದಿನ ಭಾಗ ರೆಡಿ ಇದೆ ಆತ್ಮೀಯರೇ. ಆದರೆ ಯಾರೊಬ್ಬರೂ ಸಹ ನನ್ನ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡೋದಾಗಲಿ ಕಾಮೆಂಟ್ಸ್ ಮಾಡೋದಾಗಲಿ ಮಾಡೋದಿಲ್ಲ. ಅದಕ್ಕೆ 100 ಲೈಕ್ಸ್ 100 ಕಾಮೆಂಟ್ಸ್ ಬಂದ ಮೇಲೆ ಈ ಪದ್ಯದ ಮುಂದಿನ ವಿಡಿಯೋ ಮಾಡ್ತೇನೆ. ನನ್ನ ವಿಡಿಯೋಗಳನ್ನು ಆದಷ್ಟು ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನನ್ನನ್ನು ಪ್ರೋತ್ಸಾಹಿಸಿ. ನಿಮ್ಮ ಕಮೆಂಟ್ಸ್ಗಳು ನನಗೆ ಮುಂದಿನ ವಿಡಿಯೋಗಳನ್ನು ಮಾಡಲು ಸಹಕಾರಿಯಾಗುತ್ತವೆ. ಆದಷ್ಟು ಹೆಚ್ಚು ಹೆಚ್ಚು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.